ಸರ್ ನಮಸ್ತೆ ಸರ್.
ಹಲೋ, ನಮಸ್ಕಾರ ಸರ್, ಹೇಳಿ.
Sir sir Krishi Dharma YouTube ಚಾನಲ್ಗೆ ಫಸ್ಟ್ನೇ ಟೈಮ್ ಪರಿಚಯ ಮಾಡ್ಕೊಡ್ತಿದ್ದೀರಾ.
ಹಾಂ ಸರ್.
ನಿಮ್ಮ ಕಂಪ್ ನಿಮ್ಮ ಕಂಪ್ಲೀಟ್ ಪರಿಚಯ ಮಾಡ್ಕೊಡಿ ಸರ್.
ಹಾಂ ಸರ್, ನಮ್ಮ ಹೆಸರು ನಾ Lucky Thakur, Lucky goat farm, Lucky ಕುರಿ ಫಾರಂ, ಗುಲ್ಬರ್ಗಾಯಿಂದ.
ಹಾಂ ಸರ್. ಸರ್ ಮತ್ತೆ ನೀವು ಮುಂಚೆ ಏನು ಮಾಡ್ಕೊಂಡಿದ್ರಿ? ಈ ಒಂದು ಕುರಿ ಸಾಕಾಣಿಕೆ mekesakanike ಹೇಗೆ ಬಂದ್ರಿ ಸರ್?
ಸರ್, ನಾ ಹತ್ತು ಹನ್ನೆರಡು ವರ್ಷ ಮೊದಲೇ ಅದು ಆರ್ಮಿಗೆ ಇದ್ದೀನಿ. ಆರ್ಮಿಗೆ ಸ್ವಲ್ಪ ಮನಿ ಪ್ರಾಬ್ಲಮ್ ಆಗಿದೆ ಮನಿ ಪ್ರಾಬ್ಲಮ್ ಆಗಿದೆ ಮತ್ತು ಮನಿಗೆ ಬಂದಾದ್ಮೇಲೆ ಏನ್ ಮಾಡ್ಬೇಕು ಅನ್ಕೊಂಡಿದ್ದು, ಅದು ಕುರಿ ಬಿಸ್ನೆಸ್ ನಮ್ಮ ಫ್ರೆಂಡ್ ಹೇಳಿದ್ದು ಬಾಳ ಚಲೋ ಅದ.
ಓಕೆ.
ಬಟ್ ಅದು ನಿಧಾನಕ್ಕೆ ಮಾಡ್ಕೋಬೇಕು ನಮ್ಮ ಉದ್ದೇಶ. ಯಾವ್ದ್ ಕೆಲಸ ಆಗ್ಲಿ, ಇದು ಇಲ್ಲ ಮತ್ ಬೇರೆ ಯಾರ ಕೆಲಸ ಆಗ್ಲಿ, ನಮ್ದು ಜೋಶೆ ಇರ್ತದ ಎನಿ ಟೈಮ್. ಯಾವ್ದು ಕೆಲಸ ಅಂದ ಫುಲ್ ತರ ಇರ್ಬೇಕು. ಅದ್ರ ಸಲುವಾಗಿ ನಾ ಸ್ಟಾರ್ಟಿಂಗ್ ಎರಡರಿಂದ ಸ್ಟಾರ್ಟ್ ಮಾಡಿದ್ದು. ಪ್ರೆಸೆಂಟ್ ನಮ್ಮಲ್ಲಿ ಒಂದ್ ಸಾವಿರ ಮೇಲೆ ಐತು ಕುರಿ.
ಓಕೆ.
ಅದು ಇದು ತುಮಕೂರು ಫಾರಂ ಐದು, ಅದು ಅಲ್ಲಿ ಅದು ಪ್ರೆಸೆಂಟ್ ಎರಡ್ನೂರ್ ಅದ. ಸೋಲಾಪುರ್ ಫಾರಮ್ಗೆ ಎರಡ್ನೂರ್ ಮುನ್ನೂರ್ ಅದ.
ಹ್ಞೂ
ಗುಲ್ಬರ್ಗ ಫಾರಮ್ಗೆ ಈ ತರ ಇರ್ತದ. ನಮ್ಮಲ್ಲಿ ಟೋಟಲ್ ನಾಲ್ಕೈದು ಫಾರಂ ಬಾಡಿ ಇದೆ.
ಹ್ಞೂ ಅಂದರೆ ನಾಲ್ಕೈದು ಟೈಮ್ ಬಾಡಿಗೆಗೆ ಮಾಡ್ಕೊಂಡಿದ್ದೀರಾ?
ಸೊ ಅದಕ್ಕೆ ಒಂದೊಂದು ವಿಸಿಟ್ ಮಾಡ್ತೀನಿ. ಹೌದು ಸರ್.
ಓಕೆ ಸರ್, ಅಂದರೆ ನೀವು ಫಸ್ಟು ಮೊದಲಿಗೆ ಈ ಮೇಕೆ ಕುರಿಗಳನ್ನ ಈ ಥರ ಒಂದು ಬೇರೆಯವ್ರಿಗೆ ಸಪ್ಲೈ ಮಾಡೋಕೆ ಮುಂಚೆ ನೀವೊಂದು ಫಾರ್ಮ್ ಮಾಡ್ಕೊಂಡಿದ್ರಾ ಹೇಗೆ?
ಹ್ಮ್. ಹಾ ಸರ್, ನಾ ಫಸ್ಟ್ ಸ್ಟಾರ್ಟಿಂಗ್ ಎರಡ್ ತಗೊಂಡಿದ್ದು.
ಹಾಂ.
ಅವ್ರಕ್ಕೆ ಮೇಲೆ ಅದು ಎಲ್ಲ ನೋಡಿದ್ದು, ಅದು ಮರಿ ಹೆಂಗ್ ಆಗ್ತದ, ಯಾವ ತರ ನಮ್ಗೆ ಎಕ್ಸ್ಪೀರಿಯನ್ಸ್ ಬಂದಿದ್ದು. ಎರಡ್ ಮೂರ್ ತಿಂಗಳಿಗೆ ಆದ್ಮೇಲೆ ಟೋಟಲ್ ನಾ ಮೂವತ್ ತಗೊಂಡಿದ್ದು. ಮೂವತ್ಗೆ ಮತ್ತೆ ಜಾಸ್ತಿ ಬಂದಿದ್ದು, ಮೂವತ್ಗೆ ಅರವತ್ ಕುರಿ ಬಂದಿದ್ದು.
ಓಕೆ.
ಆವಾಗ ನಾ ನಾಲ್ಕು ತಿಂಗಳಿಗೆ ಸಾಕಿದ್ದು. ಸಾಕಿ ಆದ್ಮೇಲೆ ಆರಾರು ಸಾವಿರಗೆ ನಾ ಮಾಡಿದ್ದು.
ಹ್ಞೂ
ಆರಾರು ಸಾವಿರಗೆ ಮಾಡಿದ್ದು. ಅದಕ್ಕೆ ಆದ್ಮೇಲೆ ತಲೆಗೆ ನಮ್ ಬಿಸ್ನೆಸ್ ಬಂದಿದ್ದು.
ಓಕೆ, ಇದೇ ಬಿಸ್ನೆಸ್ ಕಂಟಿನ್ಯೂ ಮಾಡ್ಬೇಕು, ಯಾವ ಜಾಸ್ತಿ ಜಾಸ್ತಿ ಇದು ಮಾಡ್ಬೋದು ಅಂತ ಅನಿಸ್ತು ನಿಮ್ಗೆ?
ಎಲ್ಲಪ್ಪ ಹಾ, ಅದು ಜಾಸ್ತಿ ಅದು ಅವಾಗ ಅದು ಕಡಿಮೆ ಟೈಮ್ಗೆ ಜಾಸ್ತಿ ಲಾಭ ಸಿಗ್ಬೇಕು ಬಿಸ್ನೆಸ್ ಆಯ್ತು.
ಹಾಂ.
ಅದ್ ಸಲುವಾಗಿ ನಾ ಡೈರೆಕ್ಟ್ ಟ್ರೇಡಿಂಗ್ ಇದ್ದೇನೆ.
ನೀವು ಫಾರ್ಮ್ ಮಾಡಿದಾಗ ಈ ಉಸ್ಮಾನಿಬಾದಿ ಮೇಕೆನೆ ನೀವು ಸೆಲೆಕ್ಟ್ ಮಾಡ್ಕೊಂಡು?
ಉಸ್ಮಾನಾಬಾದಿ ಅದ ನಮ್ಮಲ್ಲಿ, ಬೀಟಲ್ ಅದ. ಬಟ್ ಟೋಟಲ್ ನಮ್ಮಲ್ಲಿ ಏಳು ಎಂಟು ತಳಿ ಇದು.
ಹಾಂ
ರಾಜಸ್ಥಾನ್ಗೆ ಸಿರೋಹಿ ಅದ, ಬೀಟಲ್ ಇದೆ, ತೋತಾಪರಿ, ಕೋಟಾ, ಜಮ್ನಾಪರಿ, ಬಾರ್ಬರಿ ಎಲ್ಲಾರ ತಳಿಗಳು ಸಿಗ್ತದ. ಬಟ್ ನಾ ಪ್ರಿಫರ್ ಮಾಡ್ತೀನಿ, ಯಾಕಂದ್ರೆ ಬೆಂಗಳೂರಿಗೆ ಕರ್ನಾಟಕಕ್ಕೆ ಕಟ್ ಮಾಡ್ಬೇಕು ಜಾಸ್ತಿ. ಅದು ನಮ್ ನಾಟಿ ಮೇಕೆ, ಅದಕ್ಕೆ ಬಿಟ್ಟು ಯಾರು ಮಾಡಲ್ಲ, ಎಲ್ಲ ಚೈನಾ ಮಾಲ್ ಇರ್ತದ.
ಹಾಂ ಹಾಂ. ಹ್ಞೂ
ಅದ್ ಸಲುವಾಗಿ ನಾ ಉಸ್ಮಾನಾಬಾದಿಗೆ ನೈಂಟಿ ಫೈವ್ ಪರ್ಸೆಂಟ್ ಕೆಲಸ ಮಾಡ್ತೀನಿ ಮತ್ತು ಫೈವ್ ಪರ್ಸೆಂಟ್ ಬೇರೆ ಜಾತಿ.
ಯಾಕೆ ಸರ್ ಈ ಉಸ್ಮಾನಾಬಾದಿನೇ ನೀವು ಯಾಕೆ ಹೆಚ್ಚು ಪ್ರಮೋಟ್ ಮಾಡ್ತಿದ್ದೀರಾ?
ಉಸ್ಮಾನಾಬಾದಿಗೆ ಅದು ಫ್ಯಾಟ್ ಕ್ಯಾಸ್ಟ್ರಾಲ್ ಅದು ಡಾಕ್ಟರ್ ಇರ್ತದ, ಅದಕ್ಕೆ ಫ್ಯಾಟಿಂಗ್ ಅದು ಚಿಕನ ಬರ್ತದ, ನಾವು ಅದು ಕಡಿಮೆ ಇರ್ತದ.
ಹ್ಞೂ
ಅದ್ರ ಸಲುವಾಗಿ ಹಾರ್ಟ್ ಪೇಷಂಟ್ ಎಲ್ಲರೂ ತಿನ್ಬೇಕು ನಡೀತದ. ಅವರು ಡಾಕ್ಟರೇ ಪ್ರಿಫರ್ ಮಾಡಿದ್ರು ಅದು ನಾಟಿ ಮಟನ್ ತಿನ್ಬೇಕಂತ.
ಹೌದಾ? ಈ ಉಸ್ಮಾನಿಬಾದಿ ಮೇಕೆ ಮೂಲತಃ ಯಾವ ಸ್ಟೇಟ್ ಸರ್ ಇದು?
ಹಾ, ಅದು ಸರ್ ಮಹಾರಾಷ್ಟ್ರ ಒಳಗೆ ಒಂದು ಉಸ್ಮಾನಾಬಾದ್ ಜಿಲ್ಲಾ ಆಯ್ತು, ಅಲ್ಲೂ ನಮ್ ಫಾರ್ಮ್ ಒಂದಿದೆ.
ಹ್ಞೂ ಹ್ಞೂ
ಅದು ಯೂಟ್ಯೂಬ್ ಸರ್ಚ್ ಮಾಡ್ಬೋದು, lakki goat farm ಸೋಲಾಪುರ್ ಈ ತರ.
ಓಕೆ
ಮತ್ತು ಗುಲ್ಬರ್ಗ ಇದು ಬೇರೆ ಬೇರೆ ಆಯ್ತು. ಅದು ನಾ ಈ ಮಾತಾಡಿದ್ದು ತುಮಕೂರು ಫಾರಮ್ಗೆ.
ಓಕೆ, ಸರಿ ಸರ್.
ಹಾ ಸರ್.
ಅಂದರೆ ಇವಾಗ ನೀವು ಇಲ್ಲಿ ಒಂದು ಫಾರ್ಮ್ ಮಾಡ್ಕೊಂಡಿದ್ದೀರಾ ತುಮಕೂರಲ್ಲಿ?
ಹಾ, ಫಾರ್ಮ್ ಮಾಡಿದ್ದು.
ಹ್ಞೂ
ನೀವು ಬಂದಿದ್ದು ನಮ್ಗೆ ತುಂಬಾ ಧನ್ಯವಾದಗಳು. ಮತ್ತೆ ಯಾರೋ ರೈತರು ನೋಡ್ತದ, ಹೊಸ ರೈತರ್, ಮತ್ತೆ ನಮ್ದೇ ಪರಿಚಯ ಅವ್ರ ಅದ, ಅವರು ಸಬ್ಸ್ಕ್ರೈಬ್ ಮಾಡಿ.
thank you thank you.
ಮತ್ತೆ ಯಾರಿಗೆ ಮಾಲ್ ಬೇಕು ಅನ್ನಕ್ಕೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಾ ನಂಬರ್ ಕಳಿಸ್ತೀನಿ. ನಮ್ದು
ಓಕೆ ಸರ್, ಅಂದ್ರೆ ಇವಾಗ ನೆಕ್ಸ್ಟ್ ನೀವು ನಿಮಗೆ ಮ- ಅವ್ರಿಗೆ ರೈತರುಗಳಿಗೆ ಮರಿ ಬೇಕು ಅಂದ್ರೆ ಇಲ್ಲೇ ತಗೋಬೋದಾ ಮರಿಗಳನ್ನ ಹೇಗೆ?
ಇಲ್ಲ ಇಲ್ಲ ತುಮಕೂರ್ಗೆ ಬರ್ಬೇಕು. ನಾ ತುಮಕೂರು ವಿಡಿಯೋ ಮಾಡ್ತೀನಿ. ಎರಡ್ನೂರು ಪೀಸ್ ಐದು ಯಾರಿಗೆ ಮೂವತ್ ನಲ್ವತ್ತು ಐವತ್ತು ಈ ತರ ಬೇಕು, ಹೋಲ್ಸೇಲ್ ಬಿಸ್ನೆಸ್ ಮಾಡ್ತೀನಿ.
ಹಾ. ಹ್ಮ್
ಒಂದೆರಡ್ಗೆ ಫೋನ್ ಹಚ್ಬೇಡ. ಮತ್ತೆ ಎನ್ ಎಲ್ ಎಂ ಒಳಗ ಐದ್ನೂರು ಬೇಕು, ನೂರಿಂದ ಐದ್ನೂರು ಎನ್ ಎಲ್ ಎಂ ಒಳಗೆ ಅವು ಬೇಕು, ಅವು ಕೊಡ್ತೀನಿ.
ಹ್ಮ್ ಓಕೆ
ಯಾವ್ದು ರೇಟ್ಗೆ ಬೇಕೋ ಅದ್- ಆ ಪ್ರಕಾರ ಕೊಡ್ತೀನಿ. ಮತ್ತೆ ಅದಕ್ಕೆ ಒಳಗೆ ಏನೇನು ಡಿಸ್ಕೌಂಟ್ ಮಾಡ್ಬೇಕು ಅವ್ರು ನಮ್ಮಲ್ಲಿ ಪ್ರಿಫೇರ್ ಆಯ್ತು, ಅವ್ರ ದಾರಿ ತೋರಿಸ್ತೀನಿ.
ಹ್ಮ್ ಓಕೆ ಸರ್. ಅಂದ್ರೆ ಇಲ್ಲಿ ತುಮಕೂರಲ್ಲಿ ಅಟ್ ಪ್ರೆಸೆಂಟ್ ಕೊಡುವಂತ ಮರಿಗಳು ಎಷ್ಟಿದಾವೆ?
ಹ್ಮ್, ಅದ್- ಅದು ಪ್ರೆಸೆಂಟ್ ಸರ್ ಒನ್ ನೈಂಟಿ ಕುರಿ ಆಯ್ತು.
ಒನ್ ನೈಂಟಿ ಮೇಕೆ ಇದೆ.
ಒನ್ ನೈಂಟಿ ಮೇಕೆ ಆಯ್ತು. ಅದಕ್ಕೆ ಎರಡ್ ಮೂರು ಗಂಡು ಆಯ್ತು.
ಓಕೆ ಸರ್.
ಮತ್ತು ಅದು ಹೆಣ್ಣೆ ಜಾಸ್ತಿ.
ಓಕೆ ಸರ್.
ನಾ ಮೂವತ್ತಿಗೆ ಒಂದ್ ಗಂಡು ಮಾಡ್ತೀನಿ, ಆ ಲೆಕ್ಕಾಚಾರ ಕೊಡ್ತೀನಿ.
ಹಾಂ ಹಾಂ ಓಕೆ ಸರ್, ಇವಾಗ ಈ ವಿಡಿಯೋ ನೋಡಿಕೊಂಡು, ನಮ್ಮ ಚಾನಲ್ನ ವಿಡಿಯೋ ನೋಡಿಕೊಂಡು ನಿಮಗೆ ಕರೆ ಮಾಡಿದ್ರೆ ಅವರು ಎಷ್ಟು ಮರಿಗಳನ್ನ ತಗೋಬೇಕು ಮತ್ತು ಏನಾದರೂ ಡಿಸ್ಕೌಂಟ್ ಮಾಡ್ಕೊಡ್ತೀರಾ ಹೇಗೆ?
ಸರ್ ಅದು ನಿಮ್ ಚಾನಲ್ ಸರ್ ಅದು ಸಬ್ಸ್ಕ್ರೈಬ್ ಮಾಡಿ. ಒಂದ್ ಕೆಲಸ ಮಾಡ್ತೀನಿ, ಆಲ್ ಓವರ್ ಇಂಡಿಯಾ ಮತ್ಲಬ್ ಫುಲ್ ಕರ್ನಾಟಕಕ್ಕೆ ಇಡ್ತೀನಿ. ಯಾವ್ದ್ ಮೂಲೆಗೆ ಆಗ್ಲಿ ಮೂವತ್ತು ಕುರಿ ತಗೋತಾರನ ಅವ್ರಿಗೆ ನಾ ಟ್ರಾನ್ಸ್ಪೋರ್ಟೇಶನ್ ಫ್ರೀ ಮಾಡ್ತೀನಿ. ಒಂದ್ ರೂಪಾಯಿ ಕೊಡ್ಬೇಡ, ಪೊಲೀಸ್ ಖರ್ಚ ಕೊಡ್ಬೇಡ, ಡ್ರೈವರ್ ಖರ್ಚ ಕೊಡ್ಬೇಡ, ಮತ್ ಗಾಡಿಗೆ ಹೋಗ್ಲಕ್ ಬರ್ಲಕ್ ಇದು ಏನು ಖರ್ಚ ಒಂದ್ ರೂಪಾಯಿ ಕೊಡ್ಬೇಡ.
ಓಕೆ
ಇಲ್ಲೇ ಬರ್ರಿ, ಮಲಿ ಸೆಲೆಕ್ಷನ್ ಮಾಡಿ ಗಾಡಿಗೆ ಲೋಡ್ ಮಾಡಿ ಗಾಡಿ ಸಂಗಟ ಹೋಗ್ರಿ. ನಿಮ್ ಮನಿತನ ತಂದ್ ಕೊಡ್ಬೇಕು ಜವಾಬ್ದಾರಿ ನಮ್ದೆ.
ಓಕೆ ಸರ್. ಸರ್, ಮತ್ತೆ ನೀವು ಇವಾಗ ಈ ಒಂದು ಆ, ಮೇಕೆ ಟ್ರೇಡಿಂಗ್, ಕುರಿ ಮತ್ತು ಮೇಕೆ ಟ್ರೇಡಿಂಗ್ ಎಷ್ಟು ವರ್ಷಗಳಿಂದ ಮಾಡ್ತಾ ಇದ್ದೀರಾ?
ನಮ್ಗೆ ಸರ್ ಹನ್ನೆರಡು ವರ್ಷ ಆಗಿದೆ, ಹತ್ತು ಹನ್ನೆರಡು ವರ್ಷ ಆಗಿದೆ.
ಹ್ಮ್
ನಾವು ಫಸ್ಟ್ ಸ್ಟಾರ್ಟಿಂಗ್ಗೆ ಒಂದ್ ವರ್ಷ ಅದು ಟ್ರೈನಿಂಗ್ ಮಾಡಿದ್ದು, ಇದು ಸಾಕಾಣಿಕೆ ಮಾಡಿದ್ದು.
ಹ್ಮ್
ಸಾಕಾಣಿಕೆ ಆದ್ಮೇಲೆ ನಮ್ಗೆ ಅದು ಫಾರ್ಮುಲಾ ಸಿಕ್ಕಿದ್ದು. ಫಾರ್ಮುಲಾ ಸಿಕ್ಕಿದ ಅಂದ್ರೆ ಅದು ಹತ್ತು ವರ್ಷ ಆಗಿದೆ ನಾ ಟ್ರೇಡಿಂಗ್ ಮಾಡ್ತೀನಿ. ಅದಕ್ಕೆ ಸಂಗತ್ ಮಾಡಿ ಟ್ರೈನಿಂಗು ಯಾರಿಗೆ ಮಾಹಿತಿ ಬೇಕು, ಯಾರ ಟೈಮ್ ಅದು ಡೈರೆಕ್ಟ್ ಬನ್ನಿ, ಒಂದ್ ಎರಡು ತಾಸಿಗೆ ನಾ ಕೊಡ್ತೀವಿ, ಟ್ರೈನಿಂಗು ಕೊಡ್ತೀನಿ.
ಟ್ರೈನಿಂಗು ಕೂಡ ಕೊಡ್ತೀರಾ? ಹಾಂ
ಮತ್ತೆ ಡೈರೆಕ್ಟ್ ಟ್ರೈನಿಂಗ್ ಬೇಕಂದ್ರೆ ಅವರು ನಮ್ ಗುಲ್ಬರ್ಗಾಗೆ ಸಿಗ್ತದ.
ಹಾಂ
ಮತ್ತೆ ಇಲ್ಲೇ ಒಂದು ನೆಕ್ಸ್ಟ್ ತಿಂಗಳಿಗೆ ನಿಮ್ ಚಾನೆಲ್ಗೆ ಹಾಕ್ತೀನಿ.
ಓಕೆ ಸರ್.
ಚಾನೆಲ್ ನೋಡಿ ಮುಖಾಂತರ ಬರ್ಬೇಕು, ಟೆನ್ಷನ್ ಇಲ್ಲ.
ಅಂದರೆ ಟ್ರೈನಿಂಗ್ ಇವಾಗ ಗುಲ್ಬರ್ಗಾಗೆ ಬರ್ತಾರೆ, ತುಂಬ ದೂರ ಇದೆ.
ಹಾ, ಗುಲ್ಬರ್ಗಾನ ಮಾಡಿದ್ದು, ಹಾವೇರಿ ಮಾಡಿದ್ದು.
ಅವ್ರಿಗೆ ಸ್ವಲ್ಪ ಉಳ್ಕೊಳ್ಳೋ ವ್ಯವಸ್ಥೆ ಏನಾದರೂ ಮಾಡಿಕೊಡ್ತೀರಾ ಹೇಗೆ?
ಹೌದು ಸರ್.
ಉಳ್ಕೊಳ್ಳೋ ವ್ಯವಸ್ಥೆ ಏನಾದರೂ ಮಾಡ್ಕೊಡ್ತೀರಾ?
ಹಾ, ಎಲ್ಲ ಊಟ ತಿಂಡಿ ಇಲ್ಲೇ ಎಲ್ಲ ಮಾಡ್ತೀನಿ. ಅವ್ರಿಗೆ ಚಾರ್ಜ್ ಇರ್ತದ, ಮೂರ್ ಸಾವಿರ ಚಾರ್ಜ್ ಇರ್ತದ, ಅವ್ರಿಗೆ ಜಾಸ್ತಿ ಇರಲ್ಲ.
ಹ್ಮ್ ಹ್ಮ್
ಮೂರ್ ಸಾವಿರ ಆ ಸುತ್ತಮುತ್ತ ಯಾರು ಇರ್ಲಿ, ಮಿನಿಮಮ್ ಮೂವತ್ ಜನ ಇರ್ಬೇಕು. ನಾ ಇಲ್ಲೇ ತುಮಕೂರ್ಗೆ ಮಾಡ್ತೀನಿ, ಫಾರಂ ಒಳಗೆ ಮಾಡ್ತೀನಿ. ಎಲ್ಲ ತೋರಿಸ್ಬೇಕು, ಇಂಜೆಕ್ಷನ್ ಹೆಂಗ್ ಮಾಡ್ಬೇಕು, ಊಟ ವ್ಯವಸ್ಥೆ ಹೆಂಗ್ ಮಾಡ್ಬೇಕು, ಏನೇನ್ ಮಾಡ್ಬೇಕು ಎಲ್ಲ ಅವ್ರಿಗೆ ತಿಳಿಸ್ಕೊಳ್ಬೇಕು, ಎಲ್ಲ ತರಬೇತಿ ಮಾಹಿತಿ ಎಲ್ಲ.
ಓಕೆ ಸರ್, ಹಾಗಾದ್ರೆ ಇವಾಗ ನಮ್ಮ ಕರ್ನಾಟಕದಲ್ಲಿ ಯಾವ ಭಾಗದವರು ಅಥವಾ ಇಂಡಿಯಾದಲ್ಲಿ ಯಾವ ಭಾಗದವರು ನಿಮ್ಮ ಹತ್ರ ಜಾಸ್ತಿ ಮರಿಗಳನ್ನ ತಗೋತಾ ಇದ್ದಾರೆ?
ನಮ್ಮಲ್ಲಿ ಕರ್ನಾಟಕ ಮನುಷ್ಯ ಜಾಸ್ತಿ ತಗೋತಾರ.
ಹಾ
ಪೂರಾ ಫುಲ್ ಆಲ್ ಓವರ್ ಕರ್ನಾಟಕಕ್ಕೆ ಒಂದು ಡಿಸ್ಟಿಕ್ ಈ ತರ ಎಲ್ಲ ಯಾರು ನಮ್ಮಲ್ಲಿ ತಗೊಂಡು ಹೋಗಿದ್ದಾರೆ.
ಹಾ ಹಾ ಎಲ್ಲಾ ಡಿಸ್ಟಿಕ್ ಅವರು ತಗೋತಾ ಇದ್ದಾರೆ.
ಎಲ್ಲಾರು ತಗೋಣ, ಎಲ್ಲ ತಗೊಂಡ್ ಹೋಗ್ತದ.
ಹಾ.
ಬಳಿಕ ಅದು ಖುಷಿ, ಅದು ಚಂದ ಬರ್ತದ ನಮ್ಗೆ, ಬಾಳ ಖುಷಿ ಅನ್ಸ್ತದ. ಯಾಕಂದ್ರೆ ಎಲ್ಲಾ ಮೂಲ್ಯಕ್ಕೆ ನಮ್ ಕುರಿ ಹೋಗ್ತದ. ಆ ಲೆಕ್ಕ
ನಿಮ್ಮ ಹತ್ರ ತಗೊಂಡೋಗಿರೋ ರೈತರು ಏನಂತ ಹೇಳ್ತಿದ್ದಾರೆ ಸರ್? ಅವ್ರಿಗೆ ಸಕ್ಸಸ್ ಆಗಿದಾರಾ ಹೇಗೆ?
ಸಕ್ಸಸ್ ಆಗ್ತದನ, ನಮ್ ನೋಡ್ತದನ ಅವ್ರಿಗೆ ಈ ತರ ಇರಲ್ಲ, ನಾ ಕೊಟ್ಟಿದ್ದು ಬಿಟ್ಬಿಡ್ತೇನೆ ಈ ತರ ಇಲ್ಲ.
ಹ್ಮ್
ಅವ್ರಿಗೆ ಒಂದ್ ತಿಂಗಳಿಗೆ ತನ ನಾ ಗೈಡ್ಲೈನ್ಸ್ ಕೊಡ್ತೀನಿ.
ಹ್ಮ್ ಹ್ಮ್
ಅವ್ರಿಗೆ ಮೆಡಿಸಿನ್ ಹೆಂಗ್ ಹಾಕ್ಬೇಕು, ಊಟ ಉಪಚಾರ ಎಲ್ಲ ಹೋದಾದ್ಮೇಲೆ ಏನೇನ್ ವ್ಯಾಕ್ಸಿನ್ ಹಾಕ್ಬೇಕು ಎಲ್ಲ ಅವ್ರಿಗೆ ತಿಳಿಸ್ಕೊಡ್ತೀನಿ.
Okay okay sir.
ಹ್ಮ್
ಸರ್, ಮತ್ತೆ ನಾವು ಯೂಟ್ಯೂಬ್ನಲ್ಲಿ ಉಸ್ಮಾನಿಬಾದಿ ಮೇಕೆ ಅಂತ ಹಾಕಿದ ತಕ್ಷಣ ಬರೀ lakki goat farm ಗುಲ್ಬರ್ಗ ಅಂತಾನೆ ಬರುತ್ತೆ. ಯಾಕೆಂದ್ರೆ ನಿಮ್ಮ ಒಂದು ನಿಮ್ಮ ಒಂದು ಫಾರ್ಮಲ್ಲೇ ತುಂಬಾ ಉಸ್ಮಾನಿಬಾದಿ ಮೇಕೆಗಳು ಸೇಲ್ ಆಗ್ತಿದ್ದಾವೆ. ಯಾಕೆ ಈ ಉಸ್ಮಾನಿಬಾದಿ ಮೇಕೆಗಳನ್ನ ಇಷ್ಟೊಂದು ಪ್ರಮೋಟ್ ಮಾಡ್ತಾ ಇದ್ದೀರಾ ಹೇಗೆ ಸರ್?
ಅದು ಸಲುವಾಗಿ ಸರ್ ರೈತರಿಗೆ ಸ್ವಲ್ಪ ಲಾಭ ಸಿಗ್ಬೇಕು. ಅದು ನಮ್ಮಲ್ಲಿ ಜವಾರಿ ಅದು ನಾಟಿ ಮೇಕೆ ಇರ್ತದನ, ಅವರು ಆರ್ ತಿಂಗಳಿಗೆ ಒಂದೇ ಮರಿ ಆಗ್ತದ. ಅವ್ರು ಉಸ್ಮಾನಾಬಾದಿ ಎರಡು ಆಗ್ತದ, ಮೂರು ನಮ್ಮಲ್ಲಿ ನಾಲ್ಕು ನಾಲ್ಕು ಐದೈದು ಹಾಕಿದ್ದು. ಯಾಕಂದ್ರೆ ನಾ ಚೆನ್ನಾಗ್ ಮೇಯಿಸ್ತೀನಿ.
ನಾಲ್ಕೈದು ಹಾಕುತ್ತಾ ಸರ್?
ನಾಲ್ಕೈದು ನಮ್ಮಲ್ಲಿ ಪ್ರಮಾಣ ಐತವ, ನಮ್ಮಲ್ಲಿ ವಿಡಿಯೋ ಐತೆ, ನಿಮ್ಗೆ ಬೇಕಂತ ತೋರಿಸ್ತೀನಿ.
ಓಕೆ. ಹಾಂ, ಮಿನಿಮಮ್ ಎಷ್ಟು ಮರಿ ಹಾಕುತ್ತೆ ಸರ್ ಇದು?
ಮಿನಿಮಮ್ ನಾರ್ಮಲ್ ಇದು ಎರಡೇ ಆಗ್ತದ, ಎರಡು ಆಗ್ತದ.
ಹಾಂ ಹಾಂ.
ಮತ್ತೆ ಜಾಸ್ತಿ ಆಗ್ಬೇಕಂತನ ಅವರು ಐದೈದು ಹಾಕಿದ್ದು ನಮ್ಮಲ್ಲಿ.
ಓಕೆ.
ಥರ್ಡ್ನೇ ಟೈಮ್ ಫೋರ್ತ್ನೇ ಟೈಮ್ ನಾ ಈ ತರ ಸಾಕ್ತೀನಿ ಅವ್ರಿಗೆ. ಅದಕ್ಕೆ ಲಾಭ ಏನ್ ಸಿಗ್ತದ, ಅಷ್ಟೇ ಟೈಮ್ಗೆ ಸೇಮ್ ಟೈಮ್ಗೆ ಮೂರ್ ಮರಿ ಸಿಕ್ಕಿದ್ದು, ಎರಡ್ ಮರಿ ಸಿಕ್ಕಿದ್ದು, ಡಬಲ್ ಮರಿ ಸಿಕ್ಕಿದ್ದು. ಎರಡ್ಗೆ ಹೇಳ್ತೀನಿ ನಿಮ್ಗೆ, ಎರಡ್ ಮರಿ ಸಿಕ್ಕಿದ್ದು ಆರ್ ಸಾವಿರಕ್ಕೆ ಒಂದು ಹೋಗ್ತದ.
ಹೌದು.
ಜವಾರಿ ಮೇಕೆಗೆ ಸೇಮ್ ಖರ್ಚ, ಅವ್ರಿಗೆ ಸೇಮ್ ಖರ್ಚ, ಊಟ ತಿಂಡಿ ಎಲ್ಲ ಸೇಮ್.
ಹ್ಞೂ.
ಮತ್ತೆ ಅದಕ್ಕೆ ಆರ್ ಸಾವಿರ ಸಿಕ್ಕಿದ್ದು ಅವ್ರಿಗೆ ಹನ್ನೆರಡು ಸಾವಿರ. ಯಾಕಂದ್ರೆ ಉಸ್ಮಾನಾಬಾದಿಗೆ ಎರಡ್ ಮರಿ.
ಓಕೆ.
ಸೊ ಅದಕ್ಕೆ ಒಂದ್ ಮರಿ ಅವ್ರ ಖರ್ಚಾಗೆ ಹೋಗ್ತದ, ಒಂದ್ ಮರಿ ರೈತರಿಗೆ ಲಾಭ ಸಿಗ್ತದ.
ಹ್ಞೂ. ಆ ಥರ ನಾಲ್ಕು ಮರಿ, ಮೂರು ಮರಿ, ನಾಲ್ಕು ಮರಿ ಆ ಥರ ಎಲ್ಲ ಹಾಕಿದಾಗ ಹಾಲು ಅದರಲ್ಲಿ ಸಾಕಾಗುತ್ತೆ ಸರ್ ಮರಿಗಳಿಗೆ ಹೇಗೆ?
ಅವ್ರಿಗೆ ಸರ್ ಸಾಕಾಗಲ್ಲ.
ಹ್ಞೂ.
ಉಸ್ಮಾನಾಬಾದ್ ಬೀಟಲ್ಗೆ ಸಾಕಾಗ್ತದ, ಬಟ್ ಉಸ್ಮಾನಾಬಾದಿಗೆ ಎರಡ್ ಮರಿ ಸಾಕಾಗ್ತದ.
ಓಕೆ.
ಮತ್ತು ಹೊರಗೆ ಬೇರೆ ಅದು ಕುರಿಗೆ ಹಾಲು ಕೊಡ್ಬೇಕು, ಮತ್ತು ಅದು ಕಾವು ಕಾವು ಮಿಲ್ಕ್ ಬರ್ತದ, ಅವ್ರು ಕುಡಿಬೇಕು.
ಹ್ಞೂ.
ಯಾಕಂದ್ರೆ ಹಾ ಎಕ್ಸ್ಟ್ರಾ ಹಾಲು ತಗೊಂಡ್ಬರ್ಬೇಕು, ಅವ್ರು ಕುಡಿಬೇಕು.
ಎಕ್ಸ್ಟ್ರಾ ಹಾಲು ತೊಗೊಂಬಂದು ಹಾಕೋಬೇಕು. ಓಕೆ ಸರ್. ಸರಿ ಸರ್, ಮತ್ತೆ ಇವಾಗ ಇದು ನಾಲ್ಕು ಮರಿ ಹಾಕುತ್ತೆ ರೈ ರೈತರಿಗೆ ಲಾಭ ಓಕೆ.
ಹೌದು,
ಬಟ್ ಆದ್ರೆ ನಮ್ಮ ಈ ಕರ್ನಾಟಕ ಸುತ್ತಮುತ್ತದಲ್ಲಿ ಸಿಗೋ ನಾಟಿ ಮೇಕೆ ಅಂದ್ರೆ ಜವಾರಿ ಮೇಕೆಗಳಿಗೂ ಇದಕ್ಕೂ ಟೇಸ್ಟ್, ಮೀಟ್ ಟೇಸ್ಟ್ ಅಲ್ಲಿ ಏನೋ ಡಿಫ್ರೆನ್ಸ್ ಇರುತ್ತಾ?
ನಾಟಿ ಅವ್ರಿಗೆ ಸೇಮ್ ಅದ ಸರ್.
ಓಕೆ.
ಅವ್ರಿಗೆ ಯಾರಿಗೆ ಗೊತ್ತಂಗಿಲ್ಲ, ಅದು ಸೇಮ್ ಕಾಣ್ತದ. ಬಟ್ ಅದಕ್ಕೆ ಒಳಗ್ ಕೆಲ್ಸ ಆಯ್ತು, ಅದು ನಮ್ಗೆ ಗೊತ್ತದ.
ಹಾಂ ಹಾಂ ಹಾಂ.
ಯಾಕಂದ್ರೆ ತೂಕ ಒಂದ್ ತಿಂಗಳಿಗೆ ಅದು ಒಂದ್ ವರ್ಷಕ್ಕೆ ನಲ್ವತ್ ಕೆಜಿ ಬರ್ತದ ಉಸ್ಮಾನಾಬಾದಿ. ಜವಾರಿ ಮೇಕೆ ಬರಲ್ಲ, ಅದು ಟ್ವೆಂಟಿ ಫೈವ್ ಕೆಜಿ ಬರ್ತದ, ಹದಿನೈದು ಕೆಜಿ ಡಿಫ್ರೆನ್ಸ್.
ಹ್ಞೂ.
ಮರಿಗೆ ಸೇಮ್, ಅದು ಏಳು ಕೆಜಿ ಎಂಟು ಕೆಜಿ ಈ ತರ ಬರ್ತದ ಮಿನಿಮಮ್ ಅದು ಮೂರ್ ತಿಂಗಳಿಗೆ.
ಓಕೆ ಸರ್.
ಉಸ್ಮಾನಾಬಾದಿ ಟ್ವೆಂಟಿ ಕೆಜಿ ಮೇಲ್ ಬರ್ತದ, ಟ್ವೆಂಟಿ ಕೆಜಿ ಮೇಲ್ ಬರ್ತದ.
ಓ, ಟ್ವೆಂಟಿ ಕೆ ಜಿ ಬರುತ್ತಾ ಮೂರು ತಿಂಗಳಿಗೆ? ಓಕೆ, ಅಂದರೆ ಒಂದು ಗಂಟ ಗಂಡು ಮೇಕೆ
ಹಾ, ಗಂಡ ಆಗ್ಲಿ ಹೆಣ್ಣಾಗ್ಲಿ ಒಂದು ಸೇಮ್ ಅದ, ಸೇಮ್ ಒಂದೇ ಅದನ್ನ ಎಂಟು ಎಂಟು ತಿಂಗಳಿಗೆ ಸಾಕಿ ಅದ್ಗೆ ಎಕ್ಸ್ಪೆರಿಮೆಂಟ್ ಮಾಡಿದ್ದು ಮೊದ್ಲೇ.
ಸೇಮ್ ಎರಡು ಒಂದೇ ವೇಟ್ ಬರುತ್ತೆ. ಓಕೆ.
ಜವಾರಿ ಮೇಕೆ ಮಾಡಿದ್ದು ಅವರು ಹದಿಮೂರು ಕೆಜಿ ಎಂಟು ವರ್ಷ ಅದು ತಿಂಗಳಿಗೆ, ಹಾ ಅವರು ಮೂವತ್ತು ಕೆಜಿ ಮೇಲೆ ಬಂದಿತ್ತು.
ಅಂದರೆ ನೀವು ಉಸ್ಮಾನಿಬಾದಿ ಮೇಕೆಗಳನ್ನ ಇಷ್ಟೊಂದು ರೀ ಹೆಚ್ಚಿನ ಪ್ರಮಾಣದಲ್ಲಿ ಮಾಡ್ತಾ ಇರೋದಕ್ಕೆ ಕಾರಣ ನೀವು ಇದಕ್ಕೆಲ್ಲ ಮುಂಚೆ ಒಂದು ರಿಸರ್ಚ್ ಥರ ಮಾಡಿದ್ದೀರಾ.
ರಿಸರ್ಚ್ ಮಾಡಿದ್ದು ಸರ್ ನಾ, ಯಾಕಂದ್ರೆ ಆರ್ಮಿ ಮನುಷ್ಯ ಇದ್ದನು, ಫಸ್ಟ್ ರಿಸರ್ಚ್ ಮಾಡಿ ಅದಕ್ಕೆ ಆದ್ಮೇಲೆ ಅದು ಬಿಸ್ನೆಸ್ಗೆ ಬಂದಿದ್ದು.
ಓಕೆ
ಅವ್ರ ಬಿಸ್ನೆಸ್ ಭಾಳ ಚಲೋ ಅದ. ನೀವು ನೂರ್ ಮೇಕೆ ಸಾಕ್ಬೇಕು, ಗೌರ್ಮೆಂಟ್ ನೌಕರಿ ಬೇಡ, ಏನು ನೌಕರಿ ಬೇಡ.
ಓಕೆ ಸರ್.
ನೂರ್ಗೆ ಎರಡ್ ನೂರ್ ಮರಿ ಬರ್ತದ, ಆರ್ ಸಾವಿರ ಲಕ್ಕಾಗೆ ಅದು ಕ್ಯಾಲ್ಕುಲೇಷನ್ ಮಾಡಿ ಹನ್ನೆರಡು ಲಕ್ಷ ಬರ್ತದ. ಅರ್ಧ ಖರ್ಚ ಆಗ್ಲಿ, ಅರ್ಧ ಅರ್ಧ ಹೋಗಲ್ಲ, ಮೂರ್ ನಾಲ್ಕು ಲಕ್ಷ ಹೋಗ್ತದ.
Okay sir. ಹ್ಞೂ
ಬಟ್ ನಾ ಅರ್ಧ ತೆಗ್ತೀನಿ, ಅರ್ಧ ತೆಗ್ದಿ ಆರ್ ಲಕ್ಷ ಯಾರಿಗೆ ಸಿಗ್ತದ ನಾಲ್ಕು ತಿಂಗಳಿಗೆ?
ಹ್ಞೂ. ಹೌದು ಸರ್.
ಹೆಂಗದ ಬಿಸ್ನೆಸ್.
ಸರ್, ಮತ್ತೆ ಈಗ ಹೊಸದಾಗಿ ಉಸ್ಮಾನಿಬಾದಿ ಮೇಕೆಗಳನ್ನ ಈ ವಿಡಿಯೋ ನೋಡ್ಕೊಂಡು ಅಥವಾ ನಿಮ್ಮ ಹಳೆ ವಿಡಿಯೋಗಳನ್ನ ನೋಡ್ಕೊಂಡು ನಿಮ್ಮ ಫಾರ್ಮ್ ಬಗ್ಗೆ ತಿಳ್ಕೊಂಡು ಹೊಸದಾಗಿ ಉಸ್ಮಾನಿಬಾದಿ ಮೇಕೆಗಳನ್ನ ಸಾಕ್ಬೇಕು ಅಂತ ಬರ್ತಾರೆ. ಅವರು ಒಂದು ಮೂವತ್ತು ಮೇಕೆಗಳಿಂದ ಸ್ಟಾರ್ಟ್ ಮಾಡ್ತೀವಿ ಅಂತಂದ್ರೆ ಮೊದಲಿಗೆ ಅವ್ರಿಗೆ ಎಷ್ಟು ಖರ್ಚಾಗ್ಬೋದು? ಶೆಡ್ಡು ಎಲ್ಲ ಸೇರಿಸಿ ಶೆಡ್ನೆಲ್ಲ ಯಾವ ತರ ನಿರ್ಮಾಣ ಮಾಡ್ಕೋಬೇಕು?
ಶೆಡ್ಗೆ ಅದಕ್ಕೂ ಸರ್ ನಾ ಎಲ್ಲರಿಗೆ ಪ್ರಿಫರ್ ಮಾಡ್ತೀನಿ, ಸಾದಾ ಶೆಡ್ ಮಾಡ್ಕೋಬೇಕು. ಯಾಕಂದ್ರೆ ಮನಿ ಆಜು ಬಾಜು ಸ್ವಲ್ಪ ಜಾಗ ಆಯ್ತು, ಅದು ಪುರಾಣ ತಾಟ್ ಟಾಟ್ಪಲ್ ಮಾಡ್ತದ ಬರ್ತದನ, ಪತ್ರ ತೆಗ್ದಿ ಹಾಕಿ ಸ್ವಲ್ಪ ನಾರ್ಮಲ್ ತರ ಶೆಡ್ ಶೆಡ್ ಹಾ ನಡೀತದ.
ಹ್ಮ್ ಟಾರ್ಪಲ್ ಹಾಕೊಳಕ್ ಹೇಳ್ತಾ ಇದೀರ ನೀವು?
ಅವ್ರಿಗೆ ಬಿಸಿಲು ಜಾಸ್ತಿ ಬರಬೇಡ, ಗಾಳಿ ಜಾಸ್ತಿ ಬರಬೇಡ, ಮಳಿಗಾಲ ಚಳಿಗಾಲಕ್ಕೆ ಅಷ್ಟಿಗೆ ಸ್ವಲ್ಪ ಚಂದ ಇರ್ಬೇಕು. ನಿಮ್ಮ ಊರ್ಗೆ ಊರ್ ಆಯ್ತಾರ ಅದು ಸಾಕ್ತದನ ಜಬಾರಿ ಐವತ್ ಸಾಕ್ತದ, ಅದಕ್ಕೆ ಶೆಡ್ ಇಲ್ಲ, ಅದು ಈ ತರ ಜಾಲಿ ಕಟ್ಕೋತದ, ಅದು ಈ ತರ ಎರಡು ಪತರ ಸಾಕು.
ಹೌದು. ಹಾ ಹಾ ಹೌದು.
ಈ ತರ ಸ್ವಲ್ಪ ನೋಡ್ಕೋಬೇಕು. ತಳಿ ಇರ್ತದ. ನಾನು ಸುಮ್ನೆ ಅದು ಇಪ್ಪತ್ತು ಲಕ್ಷ ಖರ್ಚ ಮಾಡಿದ್ದು ಹತ್ತು ಹತ್ತು ಕುರಿ ತಂದೇನಿ, ಅವ್ರಿಗೆ ಲಾಭ ಸಿಗಲ್ಲ.
ಹಾ Okay sir.
ಯಾಕಂದ್ರೆ ಅದಕ್ಕೆ ಕುರಿಗೆ ಅಮೌಂಟ್ ಜಾಸ್ತಿ ಆಗ್ಬೇಕು, ಶೆಡ್ಗೆ ಕಡಿಮೆ.
ಹ್ಮ್
ಮೊನ್ನ ಅದು ಬಂದ್ ಶೆಡ್ ಯಾಕಂದ್ರೆ ಬಂದ್ ಆಗ್ತದನ, ಬಿಸ್ನೆಸ್ ಬಂದ್ ಆಗ್ತದ, ಎಲ್ಲಾರು ಚಾಲು ಮಾಡ್ತದ, ಮಾಹಿತಿ ಗೊತ್ತಿಲ್ಲ, ಇದು ಒಂದ್ ಕಾರಣ ಬರ್ತದ.
ಅಂದ್ರೆ ಮಾಹಿತಿ ಗೊತ್ತಿಲ್ಲದೆ ಶುರು ಮಾಡಿ ಇಷ್ಟೆಲ್ಲ ಬಂಡವಾಳ ಹಾಕಿದ್ರೆ ಲಾಸ್ ಆಗ್ತಾರೆ.
ಹಾ ಲಾಸ್ ಆಗ್ತದ. ನೀವು ಹತ್ತು ಲಕ್ಷ ಲೆಕ್ಕ ಮಾಡಿದ್ದು, ನಾ ಶೆಡ್ ರೆಡಿ ಮಾಡ್ತೀನಿ, ಅದಕ್ಕೂ ಹದಿನೈದು ಲಕ್ಷ ಹೋಗ್ತದ. ಏನ್ ಮಾಡ್ತೇನೆ, ನಿಮ್ಮಲ್ಲಿ ಹದಿನೈದು ಲಕ್ಷ ಅದ, ಮತ್ ಮುಂದೆ ಖಾಲಿ ಆಗ್ತದೆ, ಮುಂದೆ ಏನ್ ಮಾಡ್ತದ?
ಹೌದು.
ಅದ್ ಸಲುವಾಗಿ ಒಂದ್ ಲಕ್ಷ ಎರಡ್ ಲಕ್ಷ ಶೆಡ್ ಮಾಡು, ನಾಲ್ಕೈದು ಲಕ್ಷ ಮಾಲ್ ಹಾಕ್ರಿ, ಮತ್ತು ನಾಲ್ಕೈದು ತಿಂಗಳಿಗೆ ನೋಡಿ ನಿಮ್ಗೆ ತಾನೇ ಅದು ಅರ್ಥ ಆಗ್ತದ ಅದು ಬಿಸ್ನೆಸ್ ಇದೆಯಾ ಇಲ್ಲ.
ಹ್ಮ್
ನೀವು ಸುಮ್ನೆ ಎ ಸಿಗೆ ಕುಂತ ಮೇಲೆ ಸರ್ ಅದು ಬಿಸ್ನೆಸ್ ಚಂದ ಇಲ್ಲ, ಈ ತರ ಇಲ್ಲ. ನಾ ನೋಡೀನಿ, ಅದ್ ಸಲುವಾಗಿ ಹೇಳ್ತೀನಿ. ಮತ್ತೆ ನಮ್ ಸಂಗಡಿ ಎಷ್ಟು ಜನ ನೋಡುದು.
ಅಂದ್ರೆ ಈ ತರ ಹೈಟೆಕ್ ಶೆಡ್ ಮಾಡ್ಕೊಂಡು ಈ ತರ ಮ್ಯಾಟ್ ಎಲ್ಲ ಹಾಕೊಳೋದೇನ್ ಬೇಡವಾ ಇವಕ್ಕೆ?
ಅದು ಬೇಡ ಅಂತ ನಾ ಹತ್ತು ವರ್ಷ ಆದ್ಮೇಲೆ ಮಾಡೀನಿ, ನಮ್ಗೆ ಹನ್ನೆರಡು ವರ್ಷ ಆಗಿದೆ.
ಹ್ಮ್ ಹಾ
ಹತ್ತು ವರ್ಷ ಆದ್ಮೇಲೆ ಅದು ಶೆಡ್ ಮಾಡೀನಿ. ಒನ್ನ ನಮ್ ಅದು ಗುಲ್ಬರ್ಗ ಶೆಡ್ ನೋಡ್ಕೋಬೇಕು ಒಂದು ಲಕ್ಷಕ್ಕೆ, ಸೋಲಾಪುರ್ ಶೆಡ್ ನೋಡ್ಕೋಬೇಕು ಎರಡೂವರೆ ಲಕ್ಷಕ್ಕೆ, ಮತ್ತೆ ಅದು ರಾಜಸ್ಥಾನ್ಗೆ ಅದು ಒಂದ್ ಒಂದ್ ಲಕ್ಷ ಖರ್ಚ ಮಾಡಿ ಜಾಸ್ತಿ ಮಾಡಿಲ್ಲ. ಇಲ್ಲೇ ತುಮಕೂರ್ಗೆ ಫಸ್ಟ್ ಟೈಮು ಇಷ್ಟು ಜಾಸ್ತಿ ಬಂಡವಾಳ ಹಾಕಿದ್ದು, ಯಾಕಂದ್ರೆ ಸ್ವಲ್ಪ ದೊಡ್ಡ ಪ್ರಮಾಣ ಮಾಡ್ಬೇಕು, ಫುಲ್ ಎಲ್ ಸೈಜ್ ಇದೆ ಈ ತರ.
ಓಕೆ. ಹ್ಮ್
ಟೋಟಲ್ ಅದಕ್ಕೆ ಹದಿಮೂರು ರೂಮ್ ಮಾಡಿದ್ದು, ಬೇರೆ ಬೇರೆ ಕಂಪಾರ್ಟ್ಮೆಂಟ್.
ಹ್ಮ್ ಹ್ಮ್
ಅವ್ರಿಗೆ ನಮ್ಗೆ ಅರ್ಥ ಆಗ್ತದ ಅವರು ಏಜ್ ಪ್ರಕಾರ, ಮತ್ತು ಅದು ಪ್ರೆಗ್ನೆಂಟ್ ಎರಡ್ ತಿಂಗಳಿಗೆ ಅದ, ಮೂರ್ ತಿಂಗಳಿಗೆ, ಈ ತರ ನೋಡಿ ಇಲ್ಲೇ ಅದನ ನಾ ಎಲ್ಲರಿಗೂ ನಂಬರ್ ಬರ್ದೀನಿ.
ಹೌದೌದು. ಅಂದ್ರೆ ಕಂಪಾರ್ಟ್ಮೆಂಟ್ಗಳ ನಂಬರ್ ಇದೆ, ಒಂದೊಂದು ಕಂಪಾರ್ಟ್ಮೆಂಟ್ಗಳಿಗೂ ಒಂದೊಂದು ನಂಬರು ಒಂದೊಂದು ಹೆಸರಿದೆ.
ಹಾ, ಈ ತರ ಆರ್ ನಂಬರ್ ಐತಿ. ಹಾ, ಎಲ್ಲರೂ ನಂಬರ್ ಹಾಕೀನಿ. ಹ್ಮ್ ಒಂದೊಂದು ಹೆಸರು ಹಾಕಿನಿ ನಮ್ ಲೆಕ್ಕ ಪ್ರಕಾರ, ನಮ್ಗೆ ಅರ್ಥ ಆಗ್ತದ ಅದ್ ಸಲುವಾಗಿ.
ಹಾ ಓಕೆ ಓಕೆ ಸರ್, ಮತ್ತೆ ಕರ್ನಾಟಕ ಅಲ್ಲದೆ ನಿಮ್ಮ ಹತ್ರ ಯಾವ್ಯಾವ ಸ್ಟೇಟ್ನವರು ಮರಿಗಳನ್ನ ತಗೋತಾ ಇದ್ದಾರೆ?
ನಾ ಸರ್ ಮಿನಿಮಮ್ ಏಳಿಂದ ಎಂಟು ಅದು ಸ್ಟೇಟ್ಗೆ ಮಾಲ್ ಕೊಟ್ಟೀನಿ.
ಹಾ
ಒಡಿಶಾ, ತಮಿಳ್ನಾಡು, ಕನ್ಯಾಕುಮಾರಿ ಮತ್ತು ಆಂಧ್ರ,
ಅಂದ್ರೆ ನಮ್ಮ ಸೌತ್ ಇಂಡಿಯಾ ಪೂರ್ತಿ ನೀವೇ TRANSPORT ಕೂಡ ಕೊಡ್ತಿದ್ದೀರಾ ಪ್ರತಿಯೊಂದು?
ಆಲ್ ಓವರ್ ಇಂಡಿಯಾ. ನಾ ಜಮ್ಮು ಕಾಶ್ಮೀರ ಬೇಕಂದ್ರೆ ಜಮ್ಮು ಕಾಶ್ಮೀರ ಕೊಡ್ತೀನಿ
ಹಾಗಾದ್ರೆ ನೀವು ಈ ಸೌತ್ ಇಂಡಿಯಾ ಪೂರ್ತಿ ಕೊಡ್ತಿದ್ದೀರಾ ಅಂತ ಅಂದ್ರೆ ಒಂದು ವರ್ಷದಲ್ಲಿ ನೀವು ಅಂದಾಜು ಎಷ್ಟು ಮರಿಗಳನ್ನ ಅಥವಾ ಮೇಕೆಗಳನ್ನ ಸೇಲ್ ಮಾಡ್ಬೋದು ಸರ್?
ಸರ್. ಸರ್ ವರ್ಷಕ್ಕೆ ನಮ್ಗೆ ಗೊತ್ತಿಲ್ಲ, ಯಾಕಂದ್ರೆ ಲೆಕ್ಕಾಚಾರ ಜಾಸ್ತಿ ನಮ್ ಮಾಡಲ್ಲ.
ಹ್ಮ್
ಅದು ನಾವು ಒಂದ್ ತಿಂಗಳಿಗೆ ಒಂದ್ ಸಾವಿರ ಮೇಲ್ ಕುರಿ ಅದು ಒಂದ್ ಸಾವಿರ ಜಾಸ್ತಿ ಹೋಗ್ತದ, ಅವ್ರು ಕಡಿಮೆ ಇದು.
ಒಂದು ತಿಂಗಳಿಗೆ ಒಂದು ಸಾವಿರ ಕೊಡ್ತೀರಾ? ಓಕೆ ಓಕೆ. ಹಾಂ.
ಯಾಕಂದ್ರೆ ನಮ್ಮಲ್ಲಿ ರೈತರು ತಗೊಂಡು ಹೋಗ್ತದ, ಮತ್ತೆ ಯಾರು ಅದು ಕಟಿಂಗ್ ಮಾಡ್ತದನ ಆಂಧ್ರ ಪಾರ್ಟಿ ಆಗ್ಲಿ, ಚೆನ್ನೈ, ಮೈಸೂರು ಎಲ್ಲಾರು ಕಂಟಿನ್ಯೂ ಹೋಗ್ತದ.
ಹ್ಞೂ ಹ್ಞೂ.
ಅವರು ಪಟ್ಟಿಲಕ್ಕಾಗಿ ಈ ತರ ಕಟ್ ಮಾಡ್ಲಕ್ ತಗೊಂಡ್ ಹೋಗ್ತದ. ಅವ್ರಿಗೆ ನೂರ್ ನೂರ್ ಎರಡ್ ಎರಡ್ ನೂರ್ ಬೇಕಂದ್ರ ತಿಂಗಳಿಗೆ ಎರಡ್ ಎರಡ್ ಮೂರ್ ಮೂರ್ ಗಾಡಿ ಹೋಗ್ತದ.
ಓಕೆ ಓಕೆ. ಅಂದರೆ ನೀವು ಕಟಿಂಗ್ ಮಾಲ್ ಅಂದರೆ ಗಂಡು ಮೇಕೆಗಳನ್ನ ಕೂಡ ಸೇಲ್ ಮಾಡ್ತೀರಾ?
ಸೊ ಗಂಡು ಹೆಣ್ಣು ಎರಡು ಮಿಕ್ಸ್ ಹೋಗ್ತದ.
ಎರಡು ಸೇಲ್ ಮಾಡ್ತೀರಾ. ಎಷ್ಟು ಬೇಕಾದ್ರೂ ಸಿಗುತ್ತಾ ಸರ್ ನಿಮ್ಗೆ ಯಾವ ಟೈಮಲ್ಲಿ ಬೇಕಾದ್ರೂ?
ನಮ್ಮಲ್ಲಿ ನೂರ್ ಬೇಕು, ಎರಡ್ ನೂರ್ ಬೇಕು, ಒಂದ್ ಸಾವಿರ ಬೇಕಂತನ ಕೊಡ್ತೀನಿ. ಕಂಪ್ನಿಗೆ ಹೋಗ್ತದ. ನಮ್ ಮೈಸೂರಿಗೆ ಒಂದ್ ಕಂಪ್ನಿ ಆಯ್ತು, ಅವ್ರ ಕಂಪ್ನಿಯು ನಮ್ಮಲ್ಲಿ ತಗೊಂಡ್ ಹೋಗ್ತದ.
ಅಂದರೆ ರೈತರು ಇವಾಗ ಬುಕ್ ಮಾಡಿ ನಿಮ್ಮ ಹತ್ರ ಆನ್ಲೈನ್ ಆರ್ಡರ್ ಮಾಡಿ ಎಷ್ಟು ತಿಂಗಳುಗಳು ಕಾಯಬೇಕಾಗುತ್ತೆ ಅವರು?
ಹ್ಮ್ ಸರ್. ಇಲ್ಲ ಸರ್, ನಮ್ಮಲ್ಲಿ ಅದು ಪ್ರೋಸೆಸ್ ಇರ್ತದ. ನೀವು ನಮ್ಮ ವಿಡಿಯೋ ನೋಡಿದ್ದು ನಮ್ಗೆ ಕಾಲ್ ಮಾಡಬೇಕು. ನಮ್ಗೆ ಕಾಲ್ ಮಾಡಿ ನಾನು ನಿಮ್ಗೆ ಒಂದು ಡೇಟ್ ಹೇಳ್ತೀನಿ. ಸ್ವಲ್ಪ ಅದು ಅಮೌಂಟ್ ಹಾಕ್ಬೇಕು, ಐವತ್ತು ಸಾವಿರ ರೂಪಾಯಿ. ಅದು ಮೂವತ್ತು ಮೇಕೆಗೆ, ಹತ್ತು ಮೇಕೆ ಬೇಕಂದ್ರೆ ನಾ ಮೂವತ್ತು ಸಾವಿರ, ಐವತ್ತು ಬೇಕಂದ್ರೆ ಅದು ಮೂವತ್ತು ಬೇಕಂದ್ರೆ ಐವತ್ತು ಸಾವಿರ ಹಾಕ್ಬೇಕು.
ಹ್ಮ್.
ಅದಕ್ಕೆ ಮೂರ್ ದಿನ ಟೈಮ್ ಕೊಡ್ಬೇಕು. ಯಾಕಂದ್ರೆ ನಾ ಡ್ರೈವರ್, ಗಾಡಿ, ಮಾಲ್ ಮೂರ್ ಐಟಮ್ ಮತ್ತು ನಾನು ರೆಡಿ ಇರ್ಬೇಕು. ಯಾಕಂದ್ರೆ ನೀವು ಇಲ್ಲೇ ಇರ್ತದ, ನಾ ಅದು ಸೋಲಾಪುರ ಇರ್ತೀನಿ, ನಾ ಗುಲ್ಬರ್ಗ ಇರ್ತೀನಿ, ರಾಜಸ್ಥಾನ್ ನಮ್ಮ ಒಂದು ಫಾರಂ ಇತ್ತು.
ಅಂದ್ರೆ ಪ್ರತಿಯೊಬ್ರಿಗೂ ನಿಮ್ಮ ಹತ್ರ ಮರಿ ಬುಕ್ ಮಾಡಿದವ್ರಿಗೆ ನೀವೇ ಮುಂದೆ ನಿಂತ್ಕೊಂಡು ಎಲ್ಲಾನು ಒಂದು ಮಾಡ್ಕೊಡ್ತೀರಾ?
ಅಂದ್ರೆ ಹಾ, ಮೂರ್ ದಿನ ಮೂರ್ ದಿನ ಮೊದ್ಲೇ ಇದು ಮಾಡ್ಬೇಕು, ಬುಕ್ ಮಾಡ್ಬೇಕು.
ಹ್ಮ್.
ಅದಕ್ಕೆ ಆದ್ಮೇಲೆ ಮುಂದೆ ನಮ್ ಕೆಲಸ ಇರ್ತದ.
ಓಕೆ.
ನಾ ಫೋನ್ ಮಾಡ್ತೀನಿ, ಆ ಡೇಟ್ಗೆ ಇಲ್ಲಿ ಬರ್ಬೇಕು ಫಾರಮ್ಗೆ.
ಹ್ಮ್ ಹ್ಮ್.
ಎಲ್ಲ ಗಾಡಿ ಲೋಡ್ ಮಾಡ್ತೀನಿ, ಯಾವ್ದು ಚಲೋ ಅದ ಅವ್ರು ಹಾಕ್ತೀನಿ, ಆ ಲೆಕ್ಕಾಗೆ ನಾ ಕೊಡ್ತೀವಿ, ಟೆನ್ಷನ್ ಇಲ್ಲ. ಒಂದ್ ಮುಂದೆ ಏನ್ ಹೆಲ್ಪ್ ಬೇಕು ನಮ್ಗೆ ಹೇಳ್ಬೇಕು, ಅವರು ನಾ ಕೊಡ್ತೀವಿ.
ಓಕೆ ಸರ್, ಹಾಗಾದ್ರೆ ಉಸ್ಮಾನಿಬಾದಿ ಅಲ್ಲದೆ ಬೇರೆ ಬೇರೆ ಯಾವ ಮೇಕೆಗಳನ್ನ, ಯಾವ ತಳಿಗಳನ್ನ ನೀವು ಜಾಸ್ತಿ ಸೇಲ್ ಮಾಡ್ತೀರಾ?
ನಾ ಸರ್, ನಮ್ಮಲ್ಲಿ ಸೆಕೆಂಡ್ ನಂಬರ್ಗೆ ಬೀಟಲ್ ಇರ್ತದ.
ಹ್ಮ್.
ಇಲ್ಲಿ ಅದ ನೋಡ್ರಿ, ಅದು ಹಾಲ್ ಸಲುವಾಗಿ ಜಾಸ್ತಿ.
Okay sir.
ಅದು ಬೆಂಗಳೂರ್ಗೆ ಅವಕ್ಕೆ ನಾಲ್ಕುನೂರು ರೂಪಾಯಿ ಲೀಟರ್ ಹಾಲು ಹೋಗ್ತದ ಬೀಟಲ್ಗೆ.
Okay sir.
ಅವ್ರಿಗೆ ಕಿವಿ ದೊಡ್ಡ ಬರ್ತದ, ಕಣ್ಣು ಬಿಳಿ ಕಲರ್ ಬರ್ತದ.
ಹ್ಮ್. ಹಾಂ
ಕಣ್ಣು ನೋಡ್ರಿ, ಕಣ್ಣು ಬಿಳಿ ಕಲರ್, ಕಿವಿ ದೊಡ್ಡ ಬರ್ತದ.
ಹಾಂ.
ಮತ್ತು ಈ ತರ ಅದು ಫಸ್ಟ್ ಪ್ರೆಗ್ನೆಂಟ್ ಇದೆ, ಸಣ್ಣ ಸೈಜ್ ಇದೆ. ಸೆಕೆಂಡ್ ಪ್ರೆಗ್ನೆಂಟ್ಗೆ minimum forty KG average ಬರ್ತದ.
Okay okay sir.
ನಾ ಅದು ಮಿಕ್ಸ್ ಮಾಡಿ ಅದು ಮಾಡಿದ್ದು ಉಸ್ಮಾನಾಬಾದಿಯಿಂದ ಬೀಟಲ್ ಮಿಕ್ಸ್ ಮಾಡು. ಅದಕ್ಕೆ ಆದ್ಮೇಲೆ ಏನ್ ಲೆಕ್ಕ ಬರ್ತದ ನಮ್ಗೆ, ತೂಕ ಹೆಚ್ಚಿ ಬೇಕಂದ, ಯಾಕಂದ್ರೆ ಕಟಿಂಗ್ ಸಲುವಾಗಿ ತೂಕ ಬೇಕು ಎಲ್ಲರಿಗೂ ತೂಕ.
ಈಗ ಬೀಟಲ್ಲು ಸರ್ ಇಲ್ಲಿ ಮಿಲ್ಕ್ ಪರ್ಪಸ್ ಜಾಸ್ತಿ ಯೂಸ್ ಆಗ್ತಿದ್ಯಾ ಅಥವಾ ಮೀಟ್ ಪರ್ಪಸ್ಗೆ ಜಾಸ್ತಿ ಯೂಸ್ ಆಗ್ತಿದ್ಯಾ?
ಹ್ಮ್ ನಾ ಕಟಿಂಗ್ಗೆ ಯೂಸ್ ಮಾಡಿದ್ದು, ಬಟ್ ಅದು ಬೆಂಗಳೂರು ಆಜು ಬಾಜು ಫೋರ್ ಹಂಡ್ರೆಡ್ ರುಪೀಸ್ ಲೀಟರ್ ಆಯ್ತು ಅದಕ್ಕೆ ಕೆಜಿಗೆ.
ಓಕೆ. ಹಾಂ ಹಾಂ ಹಾಂ. One hundred rupees per litre amount.
ಯಾಕಂದ್ರೆ per litre ಎರಡ್ನೂರ ಎರಡ್ನೂರು ಗ್ರಾಮ್ ಬೇಕಂದ್ರೆ ನೂರು ರೂಪಾಯಿ ಆಗ್ತದ.
Okay okay.
ಆ, ಅದು ಅಪೋಲೋ ಹಾಸ್ಪಿಟಲ್, ಅದು ಬೇರೆ ಬೇರೆ ಹಾಸ್ಪಿಟಲ್ ಬರ್ತದ, ಅಲ್ಲಿ ಒಂದ್ ಸಣ್ಣ ಸಣ್ಣ ಪೌಚ್ ಬರ್ತದ.
ಹ್ಞೂ. ಓಕೆ.
ಆ, ಅವ್ರಿಗೆ ಫೋಟೋ ಇರ್ತದ ಕುರಿ ಹಾಲು.
ಹ್ಞೂ
ಆ, ಅದು ನೂರು ರೂಪಾಯಿ ಎರಡ್ನೂರು ಗ್ರಾಮ್.
ಹ್ಞೂ.
ನೀವು ಲೆಕ್ಕ ಮಾಡ್ರಿ ಎಷ್ಟು ಅದು five hundred rupees K G ಇರ್ತದ.
ಹಾಂ. Okay okay sir.
ಭಾಳ ಚಲೋ, ಅದಕ್ಕೆ ಅದು ಇಮ್ಯುನಿಟಿ ಪವರ್ ಚಲೋ ಇರ್ತದ, ಮತ್ತು ಡಾಕ್ಟರ್ ಪ್ರಿಪೇರ್ ಮಾಡ್ತದ ಮೆಡಿಸಿನ್ ಸಲುವಾಗಿ.
ಹ್ಞೂ ಹ್ಞೂ. ಡಾಕ್ಟರ್ ಪ್ರಿಫರ್ ಮಾಡ್ತಾರೆ ಇದು ಮೇಕೆ ಹಾಲು ತುಂಬ ಒಳ್ಳೆಯದು ಅಂತ.
Correct correct.
Okay okay sir.
ಸರ್, ಮತ್ತೆ ಇವಾಗ ಹೊಸದಾಗಿ ಯುವಕರು ಏನ್ ಮಾಡ್ತಾರೆ, ರೈತರು ಹೊಸದಾಗಿ ಬರ್ತಾರೆ ರೈತರು ಈ ರೀತಿ ಯೂಟ್ಯೂಬ್ ವಿಡಿಯೋಗಳನ್ನೆಲ್ಲ ನೋಡ್ಕೊಂಡು ಆ, ನಾವು ಕುರಿ ಸಾಕಾಣಿಕೆ ಮಾಡಬೇಕು, ಲಾಭ ಪಡಿಬೇಕು ಅಂತ ಬರ್ತಾರೆ.
ಹ್ಮ್
ನೀವು ಅಂತವ್ರಿಗೆ ಏನ್ ಹೇಳ್ತೀರಾ? ಈ ಕುರಿ ಮೇಕೆ ಸಾಕಾಣಿಕೆ ಲಾಭ ಇದೆಯಾ? ಆ ತರ ಯಾರಾದ್ರೂ ನಿಮ್ ಸಹಾಯ ಕೇಳ್ಕೊಂಡ್ ಬಂದ್ರೆ ಅವ್ರ ಅವ್ರಿಗೆಲ್ಲ ಯಾವ ರೀತಿ ಎಲ್ಲ ಸಹಾಯ ಮಾಡ್ತೀರಾ ಸರ್?
ಸರ್, ಅದು ಬಿಸ್ನೆಸ್ ಭಾಳ ಚಲೋ ಅದ. ನಾ ಹನ್ನೆರಡು ವರ್ಷ ಆಗಿದೆ. ಒನ್ ಟೈಮು ನಾ ಈ ಥರ ಹಿಂದೆ ನೋಡಿಲ್ಲ, ಯಾಕಂದ್ರೆ ನಾ ಮುಂದೆ ನೋಡ್ತೀನಿ. ಅದ್ ಸಲುವಾಗಿ ನಾ ಎಲ್ಲರಿಗೂ ಅದೇ ಹೇಳ್ತೀನಿ, ಬಿಸ್ನೆಸ್ ಭಾಳ ಚಲೋ ಆಯ್ತು, ಬಟ್ ನೋಡ್ಕೋಬೇಕು, ಚಂದ ಧೈರ್ಯ ಇರಬೇಕು. ಅದಕ್ಕೆ ನೀವು ಮೂವತ್ ನಲ್ವತ್ತು ತಂದ್ ಐವತ್ತು ತಂದಿದ್ದು, ಐವತ್ತು ತಂದಾದ್ಮೇಲೆ ನೀವು ಒಂದ್ ವರ್ಷ ನೋಡ್ಕೋಬೇಕು. ಎರಡ್ ಸಾರಿ ನಿಮ್ಮಲ್ಲಿ ಮರಿ ಬರ್ಬೇಕು, ಎರಡ್ ಸಾರಿ ನಾಲ್ಕ್ ನಾಲ್ಕು ಮರಿ ಬರ್ತದ, ಎರಡ್ ಎರಡು ಎರಡು ಪ್ರೆಗ್ನೆಂಟಿ ನಿಮ್ಗಲ್ಲಿ ಬರ್ತದ.
ಹ್ಮ್
ನಾಲ್ಕು ಮರಿಗೆ ಐವತ್ತಿಗೆ ಎರಡ್ ನೂರ್ ಆಗಿದೆ, ಎರಡ್ ನೂರ್ಗೆ ಹತ್ತು ಇಪ್ಪತ್ತು ಸತ್ತು ಹೋಗುದು ಒಂದ್ ನೂರ ಎಂಬತ್ತು ಬರ್ತದ ನಿಮ್ಮಲ್ಲಿ. ಅವ್ರಿಗೆ ಆರ್ ಸಾವಿರಗೆ ನಾಲ್ಕು ತಿಂಗಳಿಗೆ ಲೆಕ್ಕ ಮಾಡ್ಕೋಬೇಕು. ಅದಕ್ಕೆ ಆದ್ಮೇಲೆ ನಮ್ಗೆ ಮಾತಾಡ್ಬೇಕು, ಅದಕ್ಕೆ ಲಾಭ ಅದ ಇಲ್ಲ ಅಂದ ಹೆಂಗದ ಬಿಸ್ನೆಸ್ ಚಲೋ ಅದ, ಮಾಡ್ಬೋದು.
ಹ್ಮ್ ಓಕೆ ಸರ್, ಮತ್ತೆ ಇವಾಗ ಮರಿಗಳನ್ನೆಲ್ಲ ತಗೊಂಬಂದು ನಿಮ್ಮ ಹತ್ರ ಅವ್ರ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾರೆ, ಅಥವಾ ಅವ್ರಿಗೆ ಏನಾದ್ರು ಮಾರ್ಕೆಟಿಂಗ್ ಏನಾದ್ರು ತೊಂದರೆ ಆದ್ರೆ ನೀವು ಸೇಲ್ ಮಾಡಿಸ್ಕೊಡ್ತೀರಾ?
ಹ್ಮ್ ಮಾರ್ಕೆಟಿಂಗ್ ಏನ್ ಪ್ರಾಬ್ಲಮ್ ಅದ ನಾ ಬೈಬ್ಯಾಕು ಮಾಡ್ತೀನಿ.
ಮಾಡ್ತೀರಾ ನೀವೇ?
ಅವ್ರನ್ನ ಅದು ಪ್ರೆಗ್ನೆಂಟ್ ಮರಿ ತಗೊಂಡು ಹೋಗ್ತದ, ಅವ್ರಿಗೆ ಸಣ್ಣ ಸಣ್ಣ ಮರಿ ಬರ್ತದ, ಅದು ನಮ್ಗೆ ಇಪ್ಪತ್ತು ಕೆಜಿ ಮರಿ ನಮ್ಗೆ ವಾಪಸ್ ಕೊಡ್ಬೇಕು, ನಾ ವಾಪಸ್ ತಗೋತೀನಿ. ಯಾಕಂದ್ರೆ ನಮ್ಮಲ್ಲಿ ಅದು ಬಿಸ್ನೆಸ್ ಬಾಡಿದೆ, ಅವ್ರು ಹೆಲ್ಪ್ ಮಾಡ್ತೀನಿ ನಾ, ಟೆನ್ಷನ್ ಇಲ್ಲ.
ತಗೋತೀರಾ? ಓಕೆ ಸರ್, ಎಲ್ಲ ರೀತಿ ಹೆಲ್ಪ್ ಮಾಡ್ತೀರಾ? ಟ್ರೈನಿಂಗ್ ಹಿಡಿದು ಮರಿ ಕೊಡೋದು ಇರ್ಬೋದು, ಶೆಡ್ ಯಾವ ರೀತಿ ಮಾಡ್ಕೋಬೇಕು, ಯಾವ ರೀತಿ ಔಷಧಿ ಕೊಡಬೇಕು, ಪ್ರತಿಯೊಂದು ಹೆಲ್ಪ್ ಮಾಡ್ತೀರಲ್ಲ ಸರ್?
ನಿಮ್ ಚಾನೆಲ್ ನೋಡಿದ್ದು ಎಲ್ಲಾರು ಸರ್, ಎಲ್ಲರ ಕಡೆ ಹೇಳ್ತೀನಿ. ಓಕೆ ಸರ್, ಎಲ್ಲ ಹೆಲ್ಪ್ ಮಾಡ್ತೀನಿ, ಟೆನ್ಷನ್ ಇಲ್ಲ. ಬಟ್ ನೀವು ಶೆಡ್ ಅದು ಮಾಡ್ಬೇಕಂದ್ರೆ ಬಿಸ್ನೆಸ್ ಮಾಡ್ಬೇಕು, ಬಿಸ್ನೆಸ್ ಭಾಳ ಚಲೋ ಅದ. ನಮ್ ಸ್ವಲ್ಪ ಕನ್ನಡ ಸ್ವಲ್ಪ ಕಡಿಮೆ ಅದ, ಅದ್ ಸಲುವಾಗಿ ಸ್ವಲ್ಪ ಸಮಾಕ್ಷಿ ಎಲ್ಲರಿಗೂ.
ಇಲ್ಲ ಸರ್, ನಮ್ಮ ರೈತರೆಲ್ಲ ಅರ್ಥ ಮಾಡ್ಕೋತಾರೆ ಸರ್.
<laughs> ಅದ ಸರ್, ನಿಮ್ ಚಾನೆಲ್ಗೆ ಅದು ಫಸ್ಟ್ ವಿಡಿಯೋ ಅದನ, ಅದ್ ಸಲುವಾಗಿ ನಮಗೂ ಖುಷಿ ಅನ್ಸ್ತದ, ಮತ್ತೆ ಯಾರು ನೋಡ್ತದ ಅದಕ್ಕೂ ಖುಷಿ ಅನ್ಸ್ಬೇಕು.
ಓಕೆ ಸರ್,
ಅದು ಹೊಸ ಬಿಸ್ನೆಸ್ ಇದೆ, ಹೊಸ ಬಿಸ್ನೆಸ್ ಸಲುವಾಗಿ ಒಂದೇ ಮಾತು ಹೇಳ್ತೀನಿ, ಇದು ನಿಮ್ ಕೈಗೆ ಇರ್ತದ. ನೀವು ಯಾರ ಕೈಗೆ ಮೇಲೆ ಹೋಗ್ಲಾಕ ಅದು ಕೆಲಸ ಮಾಡ್ಲಕ್ ಬರಲ್ಲ. ಅವ್ರು ಹೇಳ್ತಾರೆ ಏ ಕೆಲಸ ಮಾಡು, ಹಿಂಗ್ ಮಾಡು, ಹಿಂಗ್ ಈ ತರ ಯಾರು ನೋಡಲಕ್ ಬರಲ್ಲ. ನಿಮ್ ಕೆಲ್ಸ ಸ್ವಂತ ಕೆಲ್ಸ ಇರ್ತದ, ನಿಮ್ಗೆ ಸ್ವಾಭಿಮಾನ ಇರ್ತದ.
ಹೌದು,
ಹೋಗೋ ಸ್ವಾಭಿಮಾನ ತರ ಕೆಲಸ ಮಾಡ್ಕೋಬೇಕು.
ಸ್ವಾಭಿಮಾನದಿಂದ ಸ್ವಂತ ಕೆಲಸ ಅವ್ರಿಗೆ ಅವರೇ ಕಟ್ಕೋಬೋದು, ಅವ್ರ ಸ್ವಂತ ಬಿಸ್ನೆಸ್ ಮಾಡ್ಕೋಬೋದು.
ಹಾ, ಈ ತರ ಅವ್ರ ಡೈಲಾಗ್ ನಮ್ಗೆ ಗೊತ್ತಿಲ್ಲ. Correct sir.
Sir, ಮತ್ತೆ ಇಷ್ಟೆಲ್ಲ ಮಾಹಿತಿಗಳನ್ನ ನಮ್ಮ ರೈತರೊಂದಿಗೆ ಮತ್ತೆ ನಮ್ಮ ಚಾನಲ್ ಒಂದಿಗೆ ಹಂಚ್ಕೊಂಡಿದ್ಕೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ಮತ್ತೊಮ್ಮೆ ಸಿಗೋಣ ಸರ್.
ಇಲ್ಲ ಸರ್, ನಾನು ನಿಮ್ಗೆ ಧನ್ಯವಾದಗಳು ಮಾಡ್ತೀನಿ. ಯಾಕಂದ್ರೆ ನಿಮ್ದು ಅದು ತುಮಕೂರಿಂದ ಎಂಬತ್ತು ಕಿಲೋಮೀಟರ್ ದೂರ ಐತು ಮನೆ, ನೀವು ಅಷ್ಟೇ ದೂರಿಂದ ನಮ್ಮ ಸಲುವಾಗಿ ಬಂದಿದ್ದು ನಮ್ಗೆ ಖುಷಿ ಅನ್ಸ್ತದ. ಮತ್ತೆ ಎಲ್ಲಾರು ಯಾರು ನೋಡ್ತದಾನ ಅವ್ರಿಗೆ ನಾ ಧನ್ಯವಾದಗಳು ಮಾಡ್ತೀನಿ. ಅವರು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಯಾಕಂದ್ರೆ ಎಲ್ಲಾರು ಯೂಟ್ಯೂಬ್ಗೆ ಸಪೋರ್ಟ್ ಮಾಡ್ಕೋಬಹುದು. ಓಕೆನಾ?
ಓಕೆ ಸರ್.
ಯಾಕಂದ್ರೆ ಸಣ್ಣ ಆಗ್ಲಿ ದೊಡ್ಡ ಆಗ್ಲಿ ಎಲ್ಲರಿಗೆ ಸಪೋರ್ಟ್ ಮಾಡ್ಬೋದು. ಯಾಕಂದ್ರೆ ಅದು ಬಿಸ್ನೆಸ್ ಬೇರೆ ಬೇರೆ ಇರ್ತದನ, ನಮ್ ಮೇಲೆ ಅವ್ರ ಕಡಿ ಬರ್ತದ, ಜಾಯಿಂಟ್ ಇರ್ತದನ, ಎಲ್ಲ ಬಿಸ್ನೆಸ್ ಜಾಯಿಂಟ್ ಆಯ್ತು.
ಹ್ಮ್
ಅವ್ರ ಬಲ್ಲಿ ಬೇರೆ, ಅವ್ರ ಬಲ್ಲಿ ಬೇರೆ, ಈ ತರ ಆಯ್ತು. ನಾನು ಸೇಮ್ ಚೇನ್ ತರ ಸಿಸ್ಟಮ್ ಆಯ್ತು.
ಓಕೆ ಸರ್.
ನಮ್ಮಲ್ಲಿ ನೀವು ಮಾಲ್ ತಗೊಂಡು ಹೋಗ್ತಾರೆ, ನಾ ವಾಪಸ್ ತಗೋತೀನಿ. ಮತ್ತೆ ನಿಮ್ಗೆ ಏನ್ ಮುಂದೆ ಹೆಲ್ಪ್ ಬೇಕು ನಾ ಮಾಡ್ತೀನಿ. ನಿಮ್ ಚಾನೆಲ್ಗೆ ಅದು ಮರ್ಯಾದೆ ಕೊಡ್ತೀನಿ. ಧನ್ಯವಾದಗಳು.
Okay sir.